CM Siddaramaiah ವಿರುದ್ಧ ರಾಜ್ಯಪಾಲರಿಗೆ ಮತ್ತೊಂದು ದೂರು ದಾಖಲಾಗಿದೆ. ಏನಂತ? ಪ್ರಭಾವವನ್ನ ಬೀರಿ ಅಕ್ರಮವಾಗಿ ಜಮೀನು ಡಿನೋಟಿಫೈ ಮಾಡಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಒಂದು ದೂರು. ಸಿಎಂ ವಿರುದ್ಧ ಕೇಸ್ ದಾಖಲಿಸೋದಕ್ಕೆ ಕೋರಿ ರಾಜ್ಯಪಾಲರಿಗೆ ಮತ್ತೊಂದು ದೂರು ದಾಖಲಾಗಿದೆ. ಈಗ ಆಲ್ರೆಡಿ ರಾಜ್ಯಪಾಲರಿಗೆ ಒಂದು ಖಾಸಗಿ ದೂರು ದಾಖಲಾಗಿತ್ತು, ಅದು TJ Abraham ಸಲ್ಲಿಸಿದ್ದಂತ ದೂರು. ಆ ದೂರಿನ ಮೇರೆಗೆ ಈಗ ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ದು ಆಗಿದೆ. ಬಹುಶಃ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ದೊಡ್ಡ ಸಮಸ್ಯೆ ಆಗ್ಬೋದು ಮುಖ್ಯಮಂತ್ರಿಗಳಿಗೆ ಅಂತ. ಆ ಗ್ಯಾಪ್ನಲ್ಲೇ ಇದೇ ವಿಚಾರವಾಗಿ ಮೇಲಿನ ಮೇಲೆ ಕೆಲ ದಾಖಲಾತಿಗಳನ್ನೆಲ್ಲ ಹೊರತರ್ತಾ ಇದ್ದಂತ ಈ ಸ್ನೇಹಮಯಿ ಕೃಷ್ಣ ಅನ್ನೋರು ಏನಿದ್ದಾರೆ ಮೈಸೂರಿನವರು, ಅವರು ಈಗ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ದಾರೆ. ಫಲಾನುಭವಿಗಳಿಗೆ ಆಶ್ರಯ ಮನೆ ಹಂಚೋದಕ್ಕೆ ಭೂ ಸ್ವಾಧೀನಗೊಂಡಿದ್ದಂತ ಜಮೀನನ್ನ 1979ರಲ್ಲಿ ಆಶ್ರಯ ಮನೆ ಹಂಚೋದಕ್ಕೆ ಭೂ ಸ್ವಾಧೀನಗೊಂಡಿದ್ದಂತ ಜಮೀನನ್ನ ಇವರು ಡಿನೋಟಿಫೈ ಮಾಡಿಸ್ಕೊಂಡಿದ್ದಾರೆ. 30 ವರ್ಷದ ಬಳಿಕ ಡಿನೋಟಿಫೈ ಮಾಡುವಂತೆ ಪತ್ರವನ್ನ ಬರೆದು ಡಿನೋಟಿಫೈ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಇವರ ಆರೋಪ.
1979 ಇಸ್ವಿಲಿ ಆಶ್ರಯ ನಿವೇಶನ ಹಂಚಿಕೆ ಮಾಡಬೇಕು ಅನ್ನೋ ಉದ್ದೇಶ ಇದೆ ಸರ್. ನಮ್ಮ ಹತ್ರ ದಾಖಲಾತಿಗಳ ಪ್ರಕಾರ ಖಂಡಿತವಾಗಲೂ ಸಿದ್ದರಾಮಯ್ಯ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ.
ನೀಡುವಂಥ ದೂರಿನ ಆಧಾರ.
ಅವ್ರ ಕಾನೂನು ಪ್ರಕ್ರಿಯೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕಾನೂನು ಪ್ರಕ್ರಿಯೆಯಲ್ಲಿ ಕೆಲವು ಸಲ ತಡ ಆಗ್ಬೋದು ಅಷ್ಟೇ ಹೊರತು ತಪ್ಪಿಸ್ಕೊಳ್ಳೋಕೊಂದು ಸಾಧ್ಯ ಇಲ್ಲ. ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗದಿರೋದ್ರಿಂದ ಸಾಕಷ್ಟು ದಾಖಲಾತಿಗಳು ನಮ್ಮ ಹತ್ರ ಇನ್ನೂ ಹಲವಾರು ಇದೆ. ಸೊ ಅದೆಲ್ಲನೂ ಕೂಡ ನಾನು ಇನ್ನೂ ಬಿಟ್ಟಿಲ್ಲ. ಯಾಕೆ
ಅಂದ್ರೆ ಈಗ ಪ್ರಕರಣ ದಾಖಲಿಸಲಿಕ್ಕೆ ಅನುಮತಿ ಕೋರಿದ್ದೀರಾ ಹೇಗೆ ಅಂತೇಳಿ ರಾಜ್ಯಪಾಲರಿಗೆ?
ಸರ್, ಅದೇ ಅನುಮತಿ ಕೇಳಿದ್ದೀವಿ ಸರ್. ಈ ಪ್ರಕರಣದಲ್ಲಿ ನಾನು ಅನುಮತಿ ಕೇಳಿಲ್ಲ. ಸೊ ನೀವೇ ಖುದ್ದು ಪರಿಶೀಲನೆ ಮಾಡಿ ವರದಿ ತರಿಸ್ಕೊಂಡು ನೀವೇ ಕ್ರಮಗಳನ್ನು ಕೊಟ್ಟಿದ್ದೀನಿ.
ಕ್ರಮ ತಗೊಳ್ಳಿ ಅಂತ.
ಯಾಕಂದ್ರೆ ನಾವೆಲ್ಲದಕ್ಕೂ ಅನುಮತಿ ಕೇಳ್ಕೊಂಡು ನಾವೇ ಎಲ್ಲನೂ ಮಾಡೋಕ್ಕಾಗಲ್ಲ.
ಈಗ ರಾಜ್ಯಪಾಲರು ಏನ್ ಕ್ರಮ ತಗೋಬೇಕು ಅಂತ ತಮ್ಮ ಪ್ರಕಾರ?
ನಾನೊಬ್ಬ ಸರ್, ರಾಜ್ಯಪಾಲರು ನಾನು ಹೇಳಿದ್ದೀನಿ, ಜಿಲ್ಲಾಧಿಕಾರಿಯಿಂದ ಖುದ್ದು 15 ದಿವಸದೊಳಗಡೆ ವರದಿ ತಗೊಂಡು ಆ ವರದಿ ಆಧಾರದ ಮೇಲೆ ಜಿಲ್ಲಾಧಿಕಾರಿಗೆ ಸೂಚನೆ ಕೊಡಿ, ಇದ್ರ ಬಗ್ಗೆ ಪ್ರಕರಣ ದಾಖಲು ಮಾಡಿ ಏನು ಕಾನೂನು ಕ್ರಮ ತಗೊಂಡು ಫಲಾನುಭವಿಗೆ ನ್ಯಾಯ ಕೊಡಿಸೋದಕ್ಕೆ ಮಾಡಿ. ಯಾಕಂದರೆ ಅದು ಅಧಿಕಾರ ಕರ್ತವ್ಯ. ಲಕ್ಷಾಂತರ ಸಂಬಳ ತಗೊಂಡು ಸಾರ್ವಜನಿಕ ಕೆಲಸ ಮಾಡಬೇಕಾದ್ರೆ ಅವ್ರು ಸುಮ್ಮನೆ ಇರ್ತಾರೆ.
ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಸಿದ್ದರಾಮಯ್ಯ ವಿರುದ್ಧ ದೂರು ಕೊಡ್ರಿ ಅಂತ ಪರಿಶೀಲನೆ ಮಾಡ್ಬಿಟ್ಟು ಅಂತ ಅಥವಾ ಹೇಗೆ?
ಹೌದು ಸರ್, ಖುದ್ದು ಪರಿಶೀಲನೆ ಮಾಡಿ ಜಿಲ್ಲಾಧಿಕಾರಿಗಳೇ ರಾಜ್ಯಪಾಲರ ಅನುಮತಿ ತಗೊಂಡು ಪ್ರಕರಣ ದಾಖಲು ಮಾಡ್ಬೇಕಾದ್ರೆ ನಾನು ಒಂದು ಮನವಿ ಪತ್ರ ಕೂಡ ಅದು ಆಗ್ರಹ ಮಾಡ್ತಾ ಇದ್ದೀನಿ ಸರ್.